ಅಡ್ಡ ಬೋಸ್ರಿ ಅತ್ತ.
ಹಾಂ, ಎಲ್ಲ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ, ಇವತ್ತು ಇದು ಕೌಡ್ಕದಾಗ ಸ್ವಲ್ಪ ಬೋದಕ ನಡ್ದ. ಬೋದಲಕ್ಕೆ ನಾವು ಎರಡು ಗಿಣಿ ಕೂಡ ಹಾಕಿ ಬೋದಕದ ಕಾಣ್ಬೋದು ನಿಮ್ಗೆ. ಇದು ಕೌಡ್ಕದು, ಇದೇನು ಗುದಿ ಅಲ್ಲ, ಕೌಡ್ಕ. ಬೋದಕದ ನಡ್ದ. ಈಗ ಬಂದು ಚಾಲು ಮಾಡಿ ಏನು ನಡ್ದ ನೋಡ್ರಿ. ಬೋದ ಹೆಂಗೆ ಬೋದತ್ತ ನಮ್ಮ ಎತ್ತುಗಳಿವು. ನಮ್ಮ ಹಳೆಯ ಗಳ ಹೊಡ್ಯಾಕದ್ದು. ನೋಡ್ರಿ, ಮತ್ತೆ ಅಳಸಿಕ್ಯಾರ. ಇದು ಬೋದ್ ಹಾಕೋದು, ಇದು ಬೋದ್ ಹಾಕ್ಲಾರ್ದು. ಬೋದ್ ಹಾಕ್ಲಾರ್ದು ನೋಡ್ರಿ ಹೆಂಗೆ ಕಾಣುತ್ತ. ಯಾಕಪ್ಪ ಅಂದ್ರೆ ಇನ್ನ ಸ್ವಲ್ಪ ಸದಿ ಅದ, ಸಣ್ಣಗೆ ಸದಿ ಇದ್ದದಕ್ಕೂ. ಆಮೇಲೆ ನಿಮಗೆ ಸದಿ ಹೆಂಗದ, ನಲ್ಲಿ ಅದ ಅಂದ್ರೆ ಮುಚ್ಕೊಂಡ್ಬಿಡ್ತದ ಸಣ್ಣಗೆ ನಲ್ಲಿ. ಪೂರ ಇದು ಅಲ್ಲಿ ತಕದ ಒಡ್ಡಿನ ತಕ ಇಟ್ಟು ಆಯ್ತು ಅಂದ್ರೆ ಆಯಿತು. ನೋಡಮ್ ಹೆಂಗದ ಗಳೆ ಆತ ನೋಡ್ರಿ. ಹೊಲ ಹಂಗೆ ಹಿಂಗೆ ಮಾಡಿ ಜರ ಹತ್ತಿ ತಂದೀವಿ ಹೊಲ. ಇನ್ನು ಈ ಕಡೆ ಇಟ್ಟೆ ಉಳ್ದ ಇಟ್ಟಾದ್ರೆ ಆಯಿತು. ಅದೆಲ್ಲ ಚಲೋ ಆತ. ಸ್ವಲ್ಪ ಸದಿನೂ ಅದ, ಸದಿ ಇದ್ದಕ್ಕೆ ಸ್ವಲ್ಪ ಚಂದ ಆಲತ್ತ ಗಳೆ. ಅವೆಲ್ಲ ಚಂದ ಅಲ್ಲದ ಹೊಲ, ಗಳೆ ಚಂದ ಹಾಲಾಗತ್ತ. ಗಳೆ ಹೊಡ್ದಂಗೆಲ್ಲ ಹೊಲ ಚಂದ ಕಾಣತ್ತ. ಆ ಕಡೆ ನಲ್ಲಿ ಅದ ಇದ್ದದ್ದು ಸದಿ ಎಲ್ಲ ಮುಚ್ಚಿಬಿಡ್ತದ. ಹೊಲ ಅಂತ ಕಂಪ್ಲೀಟಾಗಿ ಆಯಿತು. ಹೊಲ ಆಗಿದ್ದು ಕೆತ್ಕೊಂಡು ಬಿಟ್ಟು ಎತ್ತಿನ ಗಾಡಿ ಸೀದಾ ಎತ್ತಿನ ಗಾಡಿ ಬೆಲೆ ನಿಂದಿರ್ತಾವೆ ಎತ್ಕೊಳಂತ್ರ. ಹೊಲ ಅಂತ ಆಯಿತು. ಹೊಂಟ ನೋಡ್ರಿ ಎಲ್ಲ ಎತ್ತಿನ ಗಾಡಿ ಬಳಿ ಒಂದು ಎತ್ಕೊಂಡು ನಿಂತು. ಇನ್ನು ಕೊಳ್ಳ ಹರಿದು ಕೊಳ್ಳ ಕಡೆ ಹೋಗಿ ಸ್ವಲ್ಪ ಬಾಯಾಗ ಈಸಾಕಕ್ಕೆ ಮೊದಲು ಎತ್ಕೊಳ್ಳು. ಸ್ವಲ್ಪ ಮೈ ಹಗರತ್ತ. ನೀರು ಕುಡಿಸ್ಕೆ ಬಾಯಾಗ ಈಸಾಕದೆ ಅಂದ್ರೆ ಮೈ ಹಗರತ್ತ ನೋಡಮ್.
ಓ ಹಟ್ಟ ಬೋಸ್ ಅಡ್ಡ ಬೋಸ್ರಿ ಅತ್ತ.